ದೇಶ ವಿದೇಶದ ಪ್ರಖ್ಯಾತರ ಜೀವನದಲ್ಲಿ ನಡೆದ ರೋಚಕ ಘಟನೆಗಳ ಮಾಹಿತಿಯನ್ನು Shivamogga news bureau ನಿಮಗಾಗಿ ಪ್ರಸಾರ ಮಾಡಲಿದೆ. ನಾಡಿನ ಖ್ಯಾತ ಸಾಹಿತಿ, ಲೇಖಕ, ಅಂಕಣಕಾರ ಶ್ರೀ ಎಂ ಎನ್ ಸುಂದರಾಜ್ ಬರೆದಿರುವ ಹಿರಿಯರ ಹಾದಿ ಪುಸ್ತಕದ ಖ್ಯಾತ ನಾಮರ ಜೀವನದ ನೈಜ ಪ್ರಸಂಗಗಳು. ಹಿರಿಯರ ಹಾದಿ, ಅವರ ಬದುಕಿನ ಒಂದು ಕತೆ ಸದಾ ಇರಲಿ ನಿಮ್ಮ ಜೊತೆ. ಪ್ರತಿದಿನ ಸಂಜೆ ಏಳಕ್ಕೆ ನಿಮ್ಮ Shivamogga news bureauದಲ್ಲಿ.
ನಮಸ್ಕಾರ. Shivamogga news bureau ಅರ್ಪಿಸುವ ಹಿರಿಯರ ಹಾದಿ ಸಂಚಿಕೆಯ ಈ ಮಾಲಿಕೆಗೆ ಸ್ವಾಗತ. ಇವತ್ತು ನಾನು ನಮ್ಮ ಶಿವಮೊಗ್ಗ ಜಿಲ್ಲೆಯ ಅನುಭಾವಿ ಕವಿ, ಶರಣರಲ್ಲೇ ಶ್ರೇಷ್ಠ ಶರಣರೆನಿಸಿದ ಅಲ್ಲಮಪ್ರಭುಗಳ ಜೀವನದಲ್ಲಿ ನಡೆದ ಒಂದು ಘಟನೆಯನ್ನ ಉಲ್ಲೇಖಿಸ್ತೀನಿ. ಅಲ್ಲಮಪ್ರಭುಗಳು ಶಿವಮೊಗ್ಗದ ಬಳ್ಳಿಗಾವಿ ಭಾಗಕ್ಕೆ ಸೇರಿದವರು. ತಮ್ಮ ವಚನಗಳ, ತಮ್ಮ ವೈಚಾರಿಕ ವಚನಗಳ ಮೂಲಕ ದೊಡ್ಡ ಕ್ರಾಂತಿಯನ್ನು ಮಾಡಿದ ಮಹಾನ್ ಶಿವಶರಣ. ಆ ಹನ್ನೆರಡನೇ ಶತಮಾನದಲ್ಲಿ ಆ ಬಸವೇಶ್ವರರು, ಅಕ್ಕಮಹಾದೇವಿಯ ಸಮಕಾಲೀನರಾದ ಅಲ್ಲಮಪ್ರಭುಗಳು ಅನುಭವ ಮಂಟಪದ ಅಧ್ಯಕ್ಷರಾದವರು. ಅಂದ್ರೆ ಅಷ್ಟು ಒಂದು ಪ್ರಖರ ವಚನಕಾರರು. ಅವರ ವಚನಗಳಲ್ಲಿದ್ದ ತೀಕ್ಷ್ಣತೆ, ಒಂದು ಸಮಾಜದ ಅಂಕು ಡೊಂಕುಗಳನ್ನು ತಿದ್ದುವ ತೀಡುವ ಅವರ ಒಂದು ವಿಶೇಷ ಶೈಲಿ ಬಹಳ ಮೋಡಿ ಮಾಡಿದ್ದು. ಇವತ್ತಿಗೂ ನಮ್ಮ ಅವರಿಗೆ ಅವರ ಸಾವಿರಾರು ವಚನಗಳು ನಮ್ಮ ಮುಂದೆ ಇದೆ. ಅಂತಹ ಅಲ್ಲಮಪ್ರಭು ವೃತ್ತಿಯಲ್ಲಿ ಮದ್ದಲೆ ನುಡಿಸುವವರು. ಅಂದ್ರೆ ಈ ದೇವಸ್ಥಾನಗಳಲ್ಲಿ ನೃತ್ಯ ಮಾಡುವಾಗ ಅಥವಾ ಒಂದು ಧಾರ್ಮಿಕ ಕಾರ್ಯ ನಡೆಯುವಾಗ ಮೃದಂಗ, ಮದ್ದಲೆ ಮೃದಂಗ ಅಂದ್ರೆ ತಾಳ ತಾಳವಾದ್ಯವನ್ನು ನುಡಿಸುವ ಕಲಾವಿದರಾಗಿರ್ತಾರೆ. ಅಲ್ಲಿ ಅವರು ಕಾಮಲತೆ ಎನ್ನುವ ಒಬ್ಬ ನೃತ್ಯ ನೃತ್ಯಾಂಗನೆಯ ಜೊತೆ ಅವರ ಅವರಿಗೆ ಪ್ರೀತಿ ಬೆಳೆದು ಅವರ ಕಾಮಲತೆಯನ್ನೇ ವಿವಾಹವಾಗಿ ಇಡೀ ಪ್ರಪಂಚವೇ ತನ್ನ ಹೆಂಡತಿಯ ಸುತ್ತಮುತ್ತವೇ ತಮ್ಮ ಜೀವನವನ್ನ ಕಳೆಯಲು ಆರಂಭಿಸ್ತಾರೆ. ಅಂದ್ರೆ ಹೆಂಡತಿ ಬಿಟ್ರೆ ಪ್ರಪಂಚದಲ್ಲಿ ಬೇರೆ ಏನು ಇಲ್ಲ ಅನ್ನೋ ಅಷ್ಟು ಗಾಢವಾಗಿ ಅವರು ಈ ಒಂದು ಲೌಕಿಕದ ಪ್ರಪಂಚದಲ್ಲಿ ಮುಳುಗಿ ಹೋಗಿರ್ತಾರೆ. ಆದ್ರೆ ಒಂದ್ಸರಿ ಏನಾಗತ್ತೆ ಅಂದ್ರೆ, ಈ ಕಾಮಲತೆ ಅಕಸ್ಮಾತ್ ಆಗಿ ಅನಾರೋಗ್ಯದ ಕಾರಣ ಇಹಲೋಕ ತ್ಯಜಿಸ್ತಾರೆ. ಅವಾಗ ಅಲ್ಲಮ ಪ್ರಭುಗಳಿಗೆ ಹೆಂಡತಿ ಇಲ್ಲದೆ ಹುಚ್ಚರಂತ ಆಗ್ಬಿಡ್ತಾರೆ ಅವರು. ಹುಚ್ಚರಂತಾಗಿ ಆ ಬಹಳ ಪವಾಡ ರೀತಿಯಲ್ಲಿ ಅವರು ಕುಳಿತ ಜಾಗದಲ್ಲಿ ಅವರು ಕೈಯನ್ನು ಅಂದ್ರೆ ಅದನ್ನ ಆ ಭೂಮಿಯನ್ನು ಅಗಿತಾರೆ. ಅಲ್ಲಿ ಒಂದು ದೇವಸ್ಥಾನ ಅವರಿಗೆ ಗೋಚರವಾಗತ್ತೆ, ಕಲ್ಲಿನ ದೇವಸ್ಥಾನ ಗೋಚರವಾಗತ್ತೆ. ಅಲ್ಲಿ ಅವರ ಗುರುಗಳಾದ ಅನಿಮಿಷ ದೇವರು ಸಿಗ್ತಾರೆ. ಅನಿಮಿಷ ದೇವರು ಇವರನ್ನ ನೋಡಿದ ತಕ್ಷಣ ಇವರ ಕೈಯಲ್ಲಿ ಲಿಂಗವನ್ನಿಟ್ಟು ಅವರು ಭಸ್ಮೀಭೂತರಾಗುತ್ತಾರೆ. ಅಲ್ಲಿಂದ ಮುಂದೆ ಆಧ್ಯಾತ್ಮಿಕ ಪ್ರಜ್ಞೆ ಜಾಗೃತಗೊಂಡ ಅಲ್ಲಮಪ್ರಭುಗಳು ಸಾವಿರಾರು ವಚನಗಳನ್ನು ಬರೆದು ಅತ್ಯಂತ ಶ್ರೇಷ್ಠ ಶಿವಶರಣರಾಗಿ ಕನ್ನಡ ನಾಡಿನಲ್ಲಿ ತಮ್ಮದೇ ಆದ ಅಲ್ಲಮ ಪ್ರಭುಗಳ ವಚನಗಳು ಅಂತಂದ್ರೆ ಅದು ಒಂದು ಬಹಳ ವೈಶಿಷ್ಟ್ಯಪೂರ್ಣ ವಚನಗಳು. ಅವರು ಗುಹೇಶ್ವರ ಅನ್ನೋ ಒಂದು ಅಂಕಿತ ನಾಮದಿಂದ ಬರೆದಿದ್ದ ವಚನಗಳು ಇವತ್ತಿಗೂ ಸಹ ಸಮಾಜದ ಅಂಕು ಡೊಂಕುಗಳನ್ನು ತಿದ್ದುವ ನಿಟ್ಟಿನಲ್ಲಿ ದೊಡ್ಡ ಒಂದು ಅಸ್ತ್ರವಾಗಿ ಜನರ ಮುಂದಿದೆ ಅಂತ ಹೇಳಕ್ ಬಯಸ್ತೀನಿ. ನಮಸ್ಕಾರ.